heart attack ಅಥವಾ ಹೃದಯಾಘಾತ ಅಂದರೆ ಹಾರ್ಟಿನ ರಕ್ತ ಸಂಚಾರದಲ್ಲಿ ಅಡಚಣೆ ಉಂಟಾಗಿ ಹಾರ್ಟಿನ ಮಸಲ್ ಡ್ಯಾಮೇಜ್ ಆದಾಗ ಆಗುವಂಥ ಪ್ರಾಬ್ಲಮ್ಗೆ heart attack ಅಂತ ಹೇಳೋದು. ಆಗ ಹಾರ್ಟ್ ನಮಗೆಲ್ಲ ತಿಳಿದಿರುವ ಹಾಗೆ ಹೃದಯದ ಮುಖ್ಯ ಕೆಲಸ ಪಂಪ್ ಮಾಡೋದು. ಆ ಪಂಪ್ ಮಾಡಬೇಕಂದ್ರೆ ಹೃದಯ ಆರೋಗ್ಯಕರವಾಗಿರಬೇಕು. ಅದಕ್ಕೆ ರಕ್ತ ಸಂಚಾರ ಮತ್ತು ಕಂಡಕ್ಷನ್ ಸಿಸ್ಟಮ್ ಅಥವಾ ಎಲೆಕ್ಟ್ರಿಕಲ್ ಸಿಸ್ಟಮ್ ಎರಡೂ ಸರಿಯಾಗಿರಬೇಕು. ಸೊ ಹೃದಯಾಘಾತದಲ್ಲಿ ರಕ್ತ ಸಂಚಾರ ಅಡಚಣೆ ಆಗಿ ಹೃದಯದ ಪಂಪ್ ಫಂಕ್ಷನ್ ಕಡಿಮೆ ಆಗುವಂಥ ಒಂದು ಅವಕಾಶ ಇರುತ್ತೆ. ಆದಷ್ಟು ಬೇಗ ಹೃದಯಾಘಾತನ ನಾವು ಟ್ರೀಟ್ ಮಾಡಿದಾಗ ಆ ಮಸಲ್ ಡ್ಯಾಮೇಜ್ನ ತಡೆ ಹಿಡಿಬೋದು. ಮತ್ತು ಹೃದಯ ಸ್ತಂಭನ ಅಂದರೆ ಹೃದಯ ನಿಂತು ಹೋಗಿ ಪಂಪ್ ಫೇಲ್ಯೂರ್ ಆಗಿ ಬ್ರೈನಿಗೆಲ್ಲ ಬ್ಲಡ್ ಸಪ್ಲೈ ಕಡಿಮೆ ಆಗುತ್ತೆ. ಮೆದುಳಿಗೆ ರಕ್ತ ಸಂಚಾರ ನಿಂತು ಹೋದಾಗ ಆಗ ಪೇಷಂಟಿಗೆ ಎಚ್ಚರ ತಪ್ಪುತ್ತದೆ. ಅದು ಹೃದಯ ಸ್ತಂಭನ. ಹೃದಯಾಘಾತ ಹೃದಯ ಸ್ತಂಭನ ಉಂಟು ಮಾಡಲಿಕ್ಕೆ ಒಂದು ಮುಖ್ಯವಾದ ಬಲವಾದ ಕಾರಣ. ಹೃದಯ ಸ್ತಂಭನ ಆಗಲಿಕ್ಕೆ ಹಲವಾರು ಕಾರಣಗಳಿರುತ್ತೆ. ಹೃದಯ ಸ್ತಂಭನದಲ್ಲಿ ಆಸ್ಪತ್ರೆ ಹೊರಗಡೆ ಆದಾಗ out of hospital cardiac arrest ಅಂತಾರೆ, ಆಸ್ಪತ್ರೆ ಒಳಗಡೆ ಆದಾಗ ಇನ್ ಹಾಸ್ಪಿಟಲ್ ಕಾರ್ಡಿಯಾಕ್ ಅರೆಸ್ಟ್ ಅಂತಾರೆ. ಈ ಹೃದಯ ಸ್ತಂಭನ ಆದಾಗ ಸರಿಯಾದ ಟೈಮಿಗೆ ತಕ್ಷಣವಾಗಿ ನಾವು ಸಿ ಪಿ ಆರ್ ಅಂತ ಏನು ಹೇಳ್ತೀವಿ, ಮತ್ತು ಹೃದಯನ ಪುನಶ್ಚೇತನ ಮಾಡಿ ಅದರ ಪಂಪ್ ಫಂಕ್ಷನ್ನ ರೆಸ್ಟೋರ್ ಮಾಡೋದು. ಮಾಡಲಿಲ್ಲ ಅಂದರೆ ರೋಗಿಯ ಜೀವಕ್ಕೆ ರಿಸ್ಕ್ ಇರುತ್ತೆ. ಅದರಿಂದ ಇದು ಮರಣ ಕೂಡ ಉಂಟಾಗಬಹುದು. ಹೃದಯ ಸ್ತಂಭನ ಆಗುವಂಥ ಕಾರಣಗಳಲ್ಲಿ electrical problems of the heart ಅಂದರೆ ಹೃದಯ ಮಿಡಿತದ ಬಡಿತದ ಏರಿಳಿತ ಸಡನ್ಲಿ ದಿಢೀರನೆ ಹೆಚ್ಚು ಅಥವಾ ತುಂಬ ಕಡಿಮೆ ಆಗಿ ಹಾರ್ಟ್ ಪಂಪ್ ಫಂಕ್ಷನ್ ಆಗಲಿಲ್ಲ ಅಂದಾಗ ಹೃದಯ ಸ್ತಂಭನವಾಗುತ್ತದೆ. ಹೃದಯ ಸ್ತಂಭನ ಚಿಕ್ಕ ವಯಸ್ಸಿನಲ್ಲೂ ಆಗ್ಬೋದು, ಒಂದು ವರ್ಷಕ್ಕಿಂತ ಕೆಳಗಿರೋ ಮಕ್ಕಳ ಏಜಲ್ಲೂ ಆಗ್ಬೋದು, ಅಥವಾ ಸಾಮಾನ್ಯವಾಗಿ ದೊಡ್ಡವರಲ್ಲಿ ನಲವತ್ತೈದು ವರ್ಷದಿಂದ ಎಪ್ಪತ್ತೈದು ಎಂಬತ್ತು ವರ್ಷದವರೆಗೆ ಆಗ್ಬೋದು. ಹೃದಯ ಸ್ತಂಭನ ಸಾಮಾನ್ಯವಾಗಿ ಗಂಡಸರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತದೆ. ಮತ್ತು ಬ್ಲ್ಯಾಕ್ ರೇಸ್ ಅಂದರೆ ನಾವೇನೀಗ ಯುನೈಟೆಡ್ ಸ್ಟೇಟ್ಸ್ ಅಥವಾ ವೆಸ್ಟರ್ನ್ ವರ್ಲ್ಡಲ್ಲಿ ನೋಡಿದಾಗ ಬ್ಲ್ಯಾಕ್ ರೇಸಲ್ಲಿ ಜಾಸ್ತಿ ಇರುತ್ತೆ ವೈಟ್ಸಿಗೆ ಕಂಪೇರ್ ಮಾಡಿದ್ರೆ. ಹೃದಯ ಸ್ತಂಭನ ಯಾರಲ್ಲಾಗುತ್ತೆ ಅಂತ ಹೇಳೋದು ತುಂಬ ಕಷ್ಟ, ಅದು ಪ್ರಿಡಿಕ್ಟ್ ಮಾಡೋದು ಕಷ್ಟ. ಈಗ ಯಾವುದೋ ಒಂದು ಪೇಷಂಟ್ heart attack ಆಗಿ ಬಂದಿರ್ಬೋದು, ಅವ್ರದ್ದು heart function, heart pump function ಕಡಿಮೆ ಇದ್ದಲ್ಲಿ ಹೃದಯ ಸ್ತಂಭನ ಆಗುವಿಕೆ ಚಾನ್ಸ್ ಜಾಸ್ತಿ ಇರುತ್ತೆ. ಅದೇ ಥರ ಹುಟ್ಟಿನ ಹುಟ್ಟಿದಾಗಿಂದ ಬಂದಿರೋ ಕಾಯಿಲೆಗಳು, ಕಾಂಜೆನಿಟಲ್ ಹಾರ್ಟ್ ಪ್ರಾಬ್ಲಮ್ಸ್ ಅಂತಲೇ ಹೇಳ್ತೀವಲ್ಲ, ಈಗ ಇಲ್ಲಿ ನೀವು ನೋಡೋ ಥರ ಹಾರ್ಟಲ್ಲಿ ಅಯೋರ್ಟಾ ಅಂತ ಒಂದಿದೆ, ಪಲ್ಮನರಿ ಆರ್ಟ್ರಿ ಅಂತ ಒಂದಿದೆ. ಅಯೋರ್ಟಿಕ್ ವ್ಯಾಲ್ವು ಹುಟ್ಟಿನಿಂದಲೇ ಚಿಕ್ಕದಾಗಿರ್ಬೋದು, ಅದಕ್ಕೆ ಅಯೋರ್ಟಿಕ್ ಸ್ಟಿನೋಸಿಸ್ ಅಂತಾರೆ. ಅಂಥವರಲ್ಲಿ ಹೈ ರಿಸ್ಕ್ ಇರುತ್ತೆ ಹೃದಯ ಸ್ತಂಭನ ಆಗೋದು. ಅದೇ ಥರ ಹಾರ್ಟಿಂದು ಎಲೆಕ್ಟ್ರಿಕಲ್ ಪ್ರಾಬ್ಲಮ್ಸ್, ಹಾರ್ಟಿಂದು ವಿದ್ಯುತ್ ಶಕ್ತಿ ವಯರ್ಸಲ್ಲಿ ಪ್ರಾಬ್ಲಮ್ಸ್ ಉಂಟಾದಾಗ ಅದು ಕೆಲವು ಇ ಸಿ ಜಿ ಮತ್ತು ಹೋಲ್ಟರ್ ಅಂತ ನಾವೇನು ಪರೀಕ್ಷೆ ಮಾಡ್ತೀವಿ ಅದರಿಂದ ತಿಳ್ಕೊಬೋದು. Long Q T syndrome, short Q T syndrome ಅಥವಾ ಅರ್ಲಿ ರಿಪೋಲರೈಸೇಷನ್ ಸಿಂಡ್ರೋಮ್, ಈ ಥರ ಎಲೆಕ್ಟ್ರಿಕಲ್ ಅಬ್ನಾರ್ಮ್ಯಾಲಿಟೀಸ್ Of the heart ಆದಾಗ ಹೃದಯ ಸ್ತಂಭನ ಆಗೋ ಚಾನ್ಸ್ ಇರುತ್ತೆ. ಅದೇ ಥರ ಹುಟ್ಟಿದವಾಗಿಂದಲೇ ಹಾರ್ಟಿನ ರಕ್ತನಾಳಗಳಲ್ಲಿ ವ್ಯತ್ಯಾಸ ಕಂಡುಬಂದಲ್ಲಿ ರಕ್ತನಾಳ ಕಂಪ್ರೆಷನ್ ಆಗಿ ರಕ್ತ ಸಂಚಾರ ನಿಂತೋಗಿ ಹೃದಯ ಸ್ತಂಭನ ಆಗೋ ಚಾನ್ಸ್ ಇರುತ್ತೆ. ಹಾಗೆ ಹೈಪರ್ಟ್ರೋಫಿಕ್ ಕಾರ್ಡಿಯೋಮಯೋಪತಿ ಅಥವಾ ಅರಿಥ್ಮೋಜೆನಿಕ್ ರೈಟ್ ವೆಂಟ್ರಿಕ್ಯುಲರ್ ಡಿಸ್ಪ್ಲೇಸಿಯಾ, ಇದೆಲ್ಲ ಹಾರ್ಟಿಂದು ಮಸಲ್ ಡಿಸೀಸಲ್ಲಿ ಕೂಡ ಈ ಥರ ಹೃದಯ ಸ್ತಂಭನ ಆಗುವಂಥ ಚಾನ್ಸ್ ಇರುತ್ತೆ. ಸೊ ಹಾರ್ಟಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ತ್ರೀ ಲೇಯರ್ಸ್ ಇರುತ್ತೆ: ಪೆರಿಕಾರ್ಡಿಯಂ, ಮಯೋಕಾರ್ಡಿಯಂ, ಎಂಡೋಕಾರ್ಡಿಯಂ. ಎಂಡೋಕಾರ್ಡಿಯಂ ಅಂದರೆ ಹಾರ್ಟಿಂದ ಒಳಗಿನ ಭಾಗ, ಆ ಕವಾಟಗಳಿರುತ್ತಲ್ಲ ಅದಕ್ಕೆ ವ್ಯಾಲ್ವ್ಸ್ ಇರುತ್ತೆ. ವ್ಯಾಲ್ವ್ ಚಿಕ್ಕದಾದಾಗ ಅಥವಾ ವ್ಯಾಲ್ವ್ ತುಂಬ ಲೀಕ್ ಆದಾಗ ಸಡನ್ಲಿ ಹಾರ್ಟಲ್ಲಿ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ಸು ಬರ್ಬೋದು, ಹಾರ್ಟಿಂದು ಹೃದಯದ ರಕ್ತ ಸಂಚಾರದಲ್ಲಿ ಅಡಚಣೆ ಆಗ್ಬೋದು. ಅದೇ ಥರ ಹಾರ್ಟಿಂದು ಮಸಲ್ಲು, ಮಸಲ್ ಅಂದರೆ ಪಂಪು, ಅದರಲ್ಲಿ ಸರ್ಕ್ಯುಲೇಟ್ರಿ ಫೇಲ್ಯೂರ್ ಆಗ್ಬೋದು. ಎಲೆಕ್ಟ್ರಿಕಲ್ ಫೇಲ್ಯೂರ್ ಅಥವಾ ಸರ್ಕ್ಯುಲೇಟ್ರಿ ಫೇಲ್ಯೂರ್ ಆದಾಗ ಹಾರ್ಟ್ ಬಡಿತ ನಿಂತು ಹೋಗ್ಬೋದು. ಹಾಗೆ ಹೊರಗಡೆ ಲೇಯರಲ್ಲಿ ಪೆರಿಕಾರ್ಡಿಯಂ ಅಂತಿರುತ್ತೆ. ಹಾರ್ಟಿನ ಇನ್ಫೆಕ್ಷನ್ ಆದಾಗ ಪೆರಿಕಾರ್ಡೈಟಿಸು, ಮಯೋಕಾರ್ಡೈಟಿಸ್ ಆದಾಗ ಹಾರ್ಟಿಂದ ಎಲೆಕ್ಟ್ರಿಕಲ್ ಆ್ಯಕ್ಟಿವಿಟಿ ವ್ಯತ್ಯಾಸ ಆಗ್ಬೋದು, ಹಾರ್ಟಿಂದು ಮಿಡಿತ ಏರು ಪೇರಾಗ್ಬೋದು. ಹಾರ್ಟಿಂದು ರಕ್ತನಾಳಗಳಲ್ಲಿ ಬ್ಲಾಕೇಜ್ ಬಂದಾಗ, ಹೃದಯಾಘಾತ ಆದಾಗ, ಹಾರ್ಟಿನ ಮಸಲ್ ಡ್ಯಾಮೇಜ್ ಆಗಿ ಪಂಪ್ ಫಂಕ್ಷನ್ ಕಡಿಮೆ ಆದಾಗ ಅವರಲ್ಲಿ ಸಹ ಹಾರ್ಟ್ ಮಿಡಿತದಲ್ಲಿ ಏರುಪೇರಾಗ್ಬೋದು. ಅಂಥವ್ರಿಗೆ ಕೂಡ ಹೃದಯ ಸ್ತಂಭನ ಆಗ್ಬೋದು. ಸೊ ಫಿಫ್ಟಿ ಪರ್ಸೆಂಟ್ ರೂಲ್ ಅಂತ ಹೇಳ್ತಾರೆ ಹೃದಯ ಸ್ತಂಭನದಲ್ಲಿ. ಐವತ್ತು ಪರ್ಸೆಂಟ್ ಹಾರ್ಟ್ ರಿಲೇಟೆಡ್ ಡೆತ್ಸಲ್ಲಿ ಹೃದಯ ಸ್ತಂಭನ ಮುಖ್ಯವಾದ ಕಾರಣ. ಐವತ್ತು ಪರ್ಸೆಂಟ್ ಹಾರ್ಟ್ ಡೆತ್ಸಲ್ಲಿ ಹೃದಯ ಸ್ತಂಭನ ಕಾರಣ ಅಂತ ಇಟ್ಕೋಬೋದು. ಆಮೇಲೆ ಸುಮಾರು ಐವತ್ತು ಪರ್ಸೆಂಟ್ ಜನ ಹೃದಯ ಸ್ತಂಭನವಾಗಿ ಹಾಸ್ಪಿಟ್ಲಿಗೆ ಬಂದಾಗ ದುರದೃಷ್ಟಕರವಾಗಿ ಸಾವನ್ನಪ್ಪಿ ಬಂದಿರ್ತಾರೆ. So fifty percent of the time ಹೃದಯ ಸ್ತಂಭನವಾಗಿ ಡೆತ್ ಆಗುತ್ತೆ. ಸೊ ಇದು ಫಿಫ್ಟಿ ಪರ್ಸೆಂಟ್ ರೂಲ್ ಅಂತ ಹೇಳ್ತಾರೆ.